ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಷ್ಟು ದಿವಸ ನಾನು ವಿಡಿಯೋ ಯಾಕೆ ಹಾಕಿಲ್ಲ ಅಂತಂದ್ರೆ, ಒಂದು ಏನು ಹೇಳ್ಬೇಕಂತಂದ್ರೆ ಗೊತ್ತಾಗಲ್ದು ಫ್ರೆಂಡ್ಸ್, ಯಾಕೆ ಹಿಂಗೆ ಆಗಾಕತ್ತದೋ ಏನು ಸುದ್ದಿ ಗೊತ್ತಾಗಲ್ದು ನನಗೆ. ಒಟ್ಟು ಸುಮ್ಮನೆ ನನ್ನ ಪಾಡಿಗೆ ನಾನು ಹೊಲಿತಾ ಇದ್ದೆ. ಏನೋ ಅಚಾನಕ್ಕಾಗಿ ಅದು ಜಾಸ್ತಿ ಈ 2 ಮಂತ್ಸ್ ಆಯಿತು ನಾನು ಡೇ ಆ್ಯಂಡ್ ನೈಟ್ ತುಂಬಾ ಸ್ಟಿಚ್ ಮಾಡ್ತಾ ಇದ್ದೀನಿ. ಅದು ಸೀಜರ್ ಹಿಡಿದು ಹಿಡಿದು ಆಯಿತೋ ಏನೋ ಅಂದರೆ ಮಿಷನ್ ಮೇಲೆ ಕತ್ರಿ ತೊಗೊಳೋದು ಹಿಡಿದು ಈಗೊಂದು ವಿಡಿಯೋದಾಗ ನಾ ಹೇಳಿದ್ದೆ ನಿಮ್ಮ ಕೈ ನೋವಾಕತ್ತ ಅಂತ ಹೇಳಿ. ಆದ್ರೆ ಅವತ್ತು ಮೇಜರ್ ಪ್ರಾಬ್ಲಮ್ ಆಯಿತು ಫ್ರೆಂಡ್ಸ್, ಅದು ನನಗೆ ಗೊತ್ತೇ ಆಗಲಿಲ್ಲ. ನಾನು ಕತ್ರಿ ಏನಾರ ತೊಗೊಂಡು ಹಿಂಗೆ ಇಟ್ಟದ ನೆವಾನೆ ಆಯಿತು. ಒಂದು ಬ್ಲೌಸ್ ಫುಲ್ ಸ್ಟಿಚ್ ಮಾಡೀನಿ, ಮಾಡೋ ತನೂ ಏನೂ ಆಗಿಲ್ಲ. ಒಂದು ಬ್ಲೌಸ್ ಸ್ಟಿಚ್ ಮಾಡಿಂದ ಫುಲ್ ಎದ್ದಿಂದ ಏನದ ಅದು ಕೈ ಒಮ್ಮುಲ್ದ ಒಮ್ಮುಲ್ದೆ ಬಾವು ಬಂದ್ಬಿಡ್ತು, ಅಂದ್ರೆ ಸ್ವೆಲ್ಲಿಂಗ್ ಬಂದ್ಬಿಡ್ತು ಕೈ. ಅದು ಸ್ವೆಲ್ಲಿಂಗ್ ಬಂದಿಂದ ಹಾಸ್ಪಿಟ್ಲ್ಗೆ ಅದು ಹೋದ್ವಿ, ಅಲ್ಲೆಲ್ಲ ಪಟ್ಟಿ ಹಾಕಿದ್ರು. ಒಂದು ಕೂದಲು ಎಳೆಯಟ್ಟು ಅಂದ್ರೆ ಒಂದು ಕೂದಲು ಎಳೆಯಷ್ಟು ಎಲುಬು ಬಿರುಕು ಬಿಟ್ಟದ ಅಂತ ಹೇಳಿದ್ರು ಡಾಕ್ಟ್ರ. ಹೀಗಾಗಿ ತುಂಬಾ ಪ್ರಾಬ್ಲಮ್ ಆಯಿತು. ಒಂದು ವಾರ ಅಂತೂ ನಾನು ಪಟ್ಟಿ ಹಾಕ್ಕೊಂಡಿದ್ದೆ. ಕಸ್ಟಮರ್ಗೂ ತುಂಬ ಹೇಳ್ಕೊಂಡೆ, ಎಲ್ಲರೂ ಹ್ಞೂ ಅಂತ ಅಡ್ಜಸ್ಟ್ ಮಾಡಿಕೊಂಡ್ರು. ನಾನು ಆನ್ಲೈನ್ ಕ್ಲಾಸ್ಗಳು ಕೂಡ ನಾನು ಬೋಟ್ನೆಕ್ಕಿಂದು ಕ್ಲಾಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ನೆಲ್ಲ, ಹೀಗಾಗಿ ಅದು ನನ್ನ ಕೈ ಸ್ವೆಲ್ಲಿಂಗ್ ಬರೋಣ ಕತ್ರಿ ಹಿಡಿಯಾಕ ಒಂದು ಕೈಯಾಗ ವಾಟ್ಕ ಚರಗಿ ಹಿಡ್ಕೊಳಕ್ನು ನನಗೆ ಆಗಲಿಲ್ಲ ಫ್ರೆಂಡ್ಸ್. ಕೈ ಒಳಗೆ ಬಲಗೈ, ಅದು ಮೇನ್ ಬಲಗೈನ, ಎಡಗೈ ಆದ್ರೆ ನಾ ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡು ಸ್ಟಿಚ್ ಮಾಡೋದು ಅಥವಾ ವಿಡಿಯೋ ಏನಾದರೂ ಒಂದು ಮಾಡ್ತಿದ್ದೆ. ಕೈ ನೋವಿತ್ತು. ಈಗ ನನಗೆ ಪರವಾಗಿಲ್ಲ, ಪಟ್ಟಿ ತಕ್ಕೊಂಬಂದೀನಿ, ಕೈ ಒಂದು ಸ್ವಲ್ಪ ನೋವು ಕಮ್ಮಿ ಆಗೈತಿ, ಈಗ ಸ್ಟಿಚ್ ಮಾಡಾಕತ್ತೀನಿ. ಹಂಗೆ 1ನೇ ತಾರೀಕಿಗೆ ಬೋಟ್ನೆಕ್ ಕ್ಲಾಸ್ ಕೂಡ ಚಾಲ ಮಾಡಾಕತ್ತೀನಿ. ಅದಕ್ಕೋಸ್ಕರ ಅಂದ್ರೆ ನಾನು ಇದನ್ನ ಏನು ವಿಡಿಯೋದಾಗೆಲ್ಲ ಹೇಳ್ಕೊಳ್ಳೋದು ಅಂಥೇಳಿ ಒಂದು ವಾರ ಅಂದ್ರೆ 10-12 ದಿವಸ ಆಯಿತು ಫ್ರೆಂಡ್ಸ್, ನಾನು ವಿಡಿಯೋನೂ ಮಾಡಿಲ್ಲ, ಸ್ಟಿಚ್ ಮಾಡಿಲ್ಲ, ಕ್ಲಾಸ್ಗಳು ಕೂಡ ತೊಗೊಂಡಿಲ್ಲ, ಎಲ್ಲನೂ ಬಂದ್ ಮಾಡಿದೆ. ಯಾಕಂದ್ರೆ ಮೇನ್ ನನ್ಗೆ ರೈಟ್ ಹ್ಯಾಂಡೇ ಬಾದಾಗಿತ್ತು ಫ್ರೆಂಡ್ಸ್. ಅದು ಮುಲ್ಗೆ ಇಂತಲ್ಲಿ ಕೈ ಹಿಡಿಕಿ ಇರ್ತೈತಲ್ಲ, ಆ ಕೈ ಹಿಡಿಕಿಯಲ್ಲೇ ನೋವು ಬಂದುಬಿಟ್ಟಿತ್ತು, ಸ್ವೆಲ್ಲಿಂಗ್ ಬಂದಿತ್ತು. ಅದೆಲ್ಲ ಟ್ರೀಟ್ಮೆಂಟ್ ಅದು ತೊಗೊಂಡಿನಿ, ಈಗ ಕಮ್ಮಿ ಆಗ್ಯದ, ಏನೂ ಇಲ್ಲ ಫ್ರೆಂಡ್ಸ್. ಅದು ಸ್ವಲ್ಪ ನೋವು ಅದ, ಆದ್ರೆ ಜಾಸ್ತಿ ಸ್ಟಿಚ್ ಮಾಡಿದ್ರೆ ಮತ್ತದು ಬರುವುದು ಇದು ಅದು ಅನಿಸ್ತೈತೆ ನನಗೆ, ನೋವು ಬರುವುದು ಅದು ಅನಿಸ್ತತಿ. ಅದಕ್ಕೆ ಅದನ್ನೊಂದು ಆದಷ್ಟು ಒಂದು ಸ್ವಲ್ಪ ನೋಡಿಕೊಂಡು ಮಾಡ್ತೀನಿ. ಈ ವಾರ 1ನೇ ತಾರೀಕಿನ ತನಕ ಫುಲ್ ಕವರ್ ಮಾಡಿಕೊಂಡು 1ನೇ ತಾರೀಕಿನಿಂದ ನಾನು ಬೋಟ್ನೆಕ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಆನ್ಲೈನ್ ಕ್ಲಾಸ. ಯಾರೆಲ್ಲ ನೀವು ಬೋಟ್ನೆಕ್ ಕ್ಲಾಸಿಗೆ ಜಾಯಿನ್ ಆಗಬೇಕು ಅನ್ನತ್ತೀರಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರ್ಗೆ ನೀವು ಮೆಸೇಜ್ ಹಾಕ್ರಿ. ಆಮೇಲೆ 1000 ರೂಪಾಯಿ ಫೀಸು, ಒಂದು ತಿಂಗಳು ಕೋರ್ಸು 1ನೇ ತಾರೀಕಿಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನೀವು ಜಾಯಿನ್ ಆಗ್ಬೋದು ಫ್ರೆಂಡ್ಸ. ಹಾಗೆ ಎಲ್ಲನೂ ನಮ್ಮ ಕ್ಲಾಸಸ್ಗಳು ಸ್ಟಾರ್ಟ್ ಅದಾವು, ಯಾವ್ದು ಬೇಕಲ್ಲ ನಿಮ್ಮ ಕ್ಲಾಸಸ್ಗಳು ಸ್ಟಾರ್ಟ್, ಯಾವ ಕ್ಲಾಸ್ ಬೇಕಲ್ಲ ಆ ಕ್ಲಾಸಿಗೆ ನೀವು ಜಾಯಿನ್ ಆಗ್ಬೋದು. ಓಕೆ, ತುಂಬ ಜನನೇ ನನಗೆ ಮೆಸೇಜ್ ಹಾಕಿದ್ರಿ, ನೀವು ವಿಡಿಯೋ ಯಾಕೆ ಹಾಕಕತ್ತಿಲ್ಲ ಅಂತ. ವಾಟ್ಸಪ್ ತುಂಬ ಬರೀ ಅದೇ ಅದ ಫ್ರೆಂಡ್ಸ್, ಮೇಡಮ್ ನೀವು ವಿಡಿಯೋ ಯಾಕೆ ಹಾಕಿಲ್ಲ, ಯಾಕೆ ಹಾಕಿಲ್ಲ, ಏನು ಪ್ರಾಬ್ಲಮ್ ಆಗೈತಿ, ವಿಡಿಯೋ ಯಾಕೆ ಹಾಕಿಲ್ಲ ಇದ್ದೇ ಕೇಳಿರಿ ಬರೀ. ಆಮೇಲೆ ಕಮೆಂಟ್, ಯೂಟ್ಯೂಬ್ ಕಮೆಂಟ್ ಒಳಗೂ ಚೆಕ್ ಮಾಡ್ರಿ ನೀವು. ಯೂಟ್ಯೂಬ್ ಕಮೆಂಟ್ನಲ್ಲಿ ಕೂಡ ನಾನು ರಿಪ್ಲೈನೂ ಮಾಡಿಲ್ಲ. ಏನಾಗಿದೆ ಅಂತ ಯಾರ ಮುಂದೂ ಕೂಡ ನಾನು ಹೇಳಿಲ್ಲ ಫ್ರೆಂಡ್ಸ. ಈಗ ಒಂದು 10-12 ದಿನ ಆಯ್ತಲ್ಲ, ಈಗ ನೀವು ತುಂಬಾ ಕೇಳಾಕತ್ತಿದ್ರಿಂದ ನಿಮ್ಮ ಮುಂದೆ ನಾನು ಹಂಚ್ಕೊಂಡೀನಿ. ಈಗ ಆರಾಮಾಗೀನಿ. ಈ ವಾರ 1ನೇ ತಾರೀಕಿನಿಂದ ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಫ್ರೆಂಡ್ಸ್. ಮತ್ತು 1ನೇ ತಾರೀಕಾಗಿಂದ ಒಂದು ದಿವ್ಸ ಬಿಟ್ಟು ಒಂದು ದಿವಸ ನಿಮ್ಗೆ ಕಂಟಿನ್ಯೂ ಆಗಿ ಯೂಟ್ಯೂಬ್ಗೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಲಾರ್ದು ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. Bye friends.